ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ತಾಳಿಕೋಟೆ ತಾಲೂಕು ಬ್ಲಾಕ್ ಅಧ್ಯಕ್ಷ ಜುಮ್ಮಣ್ಣ ನಲವತ್ತಾಡವರು ಮತ್ತು ನಮ್ಮ ಮಹಬೂಬ್ ಕುಳಗೇರಿ ಮುದ್ದೇಬಿಹಾಳ ಬ್ಲಾಕ್ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ಒಕ್ಕೂಟ. ನಾವು ನಿನ್ನೆ ಲೇಬರ್ ಆಫೀಸ್ಗೆ ಹೋದಾಗ ಅವರು ಲೇಬರ್ ಆಫೀಸ್ದವರು ನಮಗೆ ಹೇಳಿದ್ರು, ನೀವು ಪ್ರತಿ ತಾಲೂಕಿಗೆ ಹೋಗಿ ನಿಮ್ಮ ಬೀದಿ ಬದಿ ವ್ಯಾಪಾರಿಗಳು ಎಲ್ಲಿ ಸ್ಥಾನಿಕವಾಗಿ ಅವ್ರು ಎದ್ದು ಬರುವುದಿಲ್ಲೋ ಅವ್ರಿಗೆ ಗಮನಕ್ಕೆ ತಗೊಂಬಂದು ತಾವು ತಮ್ಮ ಬೀದಿ ಬದಿ ವ್ಯಾಪಾರಿ ಏನು ಅಧ್ಯಕ್ಷರಾಗಿದ್ದಾರೋ ಅವರನ್ನು ಕರೆದುಕೊಂಡು ಎಷ್ಟು ಸಾಧ್ಯವಾದಷ್ಟು ಲೇಬರ್ ಸ್ಮಾರ್ಟ್ ಕಾರ್ಡನ್ನು ಮಾಡಬೇಕಂತೇಳಿ ಹೇಳಿದರು. ಹಾಗಾಗಿ ನಾವು ಅವರು ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ, ಅವ್ರು ಕರ್ಕೊಂಡು ಬಂದು ನಾವು ಮುಂಜಾನೆ ಹಿಡಿದು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದೆವು. ಈಗ ಏನಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಕಾರ್ಡನ್ನು ಮಾಡಿದ್ದೀವಿ. ಈಗ ಮುಂದೆ ಬರುವಂಥ ದಿನದಲ್ಲಿ ಮುದ್ದೇಬಿಹಾಳ ಆಗಲಿ, ನಲವತ್ತಾಡಾಗಲಿ ಮತ್ತು ನಿಡಗುಂದಿ ಆಗಲಿ ಎಲ್ಲ ತಾಲೂಕುಗಳಲ್ಲಿ ತಿರುಗಾಡಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಿಂದಾದರೂ ಕೂಡ ಚಡಚಣ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಇನ್ನಿತರೆ ಸಿಂದಗಿ ಆಗಿರ್ಬೋದು, ಇನ್ನಿತರೆ ತಾಲೂಕಿನಲ್ಲಿ ತಿರುಗಾಡಿ ಮಾಡಿದ್ದೀವಿ. ಇನ್ನೂ ನಮಗೆ ಬಾಕಿ ಇದ್ದ ತಾಲೂಕುಗಳು ಒಂದು ನಾಲ್ಕು ತಾಲೂಕುಗಳು ಉಳಿದಿವೆ. ಇವತ್ತು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಭಾಳ ಆದ್ರೆ ಇನ್ನು ಮೂರು ಬೇಡ ನಾಲ್ಕು ದಿನದ ಒಳಗೆ ಅದನ್ನು ಮುಗಿಸ್ತೀವಿ. ಮುಂದೆ ಇದರ ಲಾಭಗಳು ಏನೇನವಪ್ಪ ಅಂದ್ರೆ, ಇದು ಸ್ಮಾರ್ಟ್ ಕಾರ್ಡ್ ಮಾಡೋದ್ರಿಂದ ಅವರು ಒಂದು ಎಲ್ಲೇ ಆಕ್ಸಿಡೆಂಟ್ ಆಗಲಿ, ಎಲ್ಲೇ ಚೂರು ಚಾರು ಹೋಗಿ ಬಿದ್ದರೆ ಕೂಡ ಗೌರ್ಮೆಂಟ್ ಒಂದು ಐವತ್ತು ಸಾವಿರ ಪರಿಹಾರ ಮತ್ತು ಒಂದು ಲಕ್ಷ ಪರಿಹಾರ ಕೊಡ್ತಾ ಇದೆ. ಅದಕ್ಕೆ ಸತ್ರು ಕೂಡ ಏನಾದರೂ ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾ ಇದೆ. ಹೀಗಾಗಿ ದವಾಖಾನಿಗೂ ಕೂಡ ಅದು ನಮಗೆ ಲಾಗು ಆಗುತ್ತದೆ. ಈಗ ಇವತ್ತು ನಮಗೆ ಯಾವುದೇ ಕಾರ್ಮಿಕರಿಗೆ ಗುರುತಿಸಿ ಸಂತೋಷ್ ಲಾಡ್ ಅವರು ಏನೇನು ಹಿಂದ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೋ, ಏನೇನು ಕಿಟ್ಗಳನ್ನು ಕೊಟ್ಟಿದ್ದಾರೋ ಅದು ಎಲ್ಲನೂ ಕೂಡ ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಅನ್ವಯ ಆಗಬೇಕು, ಕೊಡ್ಬೇಕಂತೇಳಿ ನಾವಾದರೂ ಕೂಡ ಮನವಿ ಮಾಡೀವಿ, ಅವರಾದರೂ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಪ್ರತಿಯೊಂದು ಕಟ್ಟಡ ಕಾರ್ಮಿಕರಿಗೆ ಏನು ಸವಲತ್ತು ಬರ್ತದೋ ಆ ಸವಲತ್ತು ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಸಿಗಬೇಕು ಅಂತೇಳಿ ನಾವು ಮನವಿಯನ್ನು ಮಾಡಿದ್ದೀವಿ.
ಇದು ತಾಳಿಕೋಟೆಯಲ್ಲಿ ಕಾರ್ಮಿ ಇದು ಕಾರ್ಮಿಕರ ಬ- ಬೀದಿ ಆ, ಕಿಟ್ಗಳು ಬಂದಾವ ಅಂತ ಹೇಳ್ತಾರೆ ರೀ. ಅದು ಏನು ಹಂಚಿಕೆ ಆ- ಮಾಡ್ತಾ ಇದ್ದಾರೆ ಏನೋ ಇಲ್ಲ ರೀ ಇಲ್ಲಿ ತಾಳಿಕೋಟೆ ಒಳಗೆ?
ಇಲ್ಲಿ ನಾವು ಒಂದು ಥೋಡೆ ಮಂದಿ ಕೇಳಿವಿ, ಇನ್ನು ಹಂಚಿಕೆ ಮಾಡೋದಿಲ್ಲ ಅಂತೇಳಿ ನಮ್ಮ ಗಮನಕ್ಕೆ ಬಂದದ.
ಹಾಂ.
ಆದರೂ ನಾವು ಹೆಡ್ ಆಫೀಸ್ ಬಿಜಾಪುರಕ್ಕೆ ಕೇಳ್ತಾ ಇದ್ದೀವಿ. ಈಗಾಗಲೇ ಒಬ್ಬರು ಅನಿಲ್ ರಾಠೋಡ್ ಅವ್ರು ಅಂತೇಳಿ ಫೋನ್ ಮಾಡಿದ್ವಿ ನಾವು.
ಕಾರ್ಮಿಕ ಆಫೀಸ್ ಹಾಂ.
ಮೇಡಮ್ ಅವ್ರು ಕೇಳಿ ಹೇಳ್ತೀನಿ ಅಂತ ಹೇಳಿದಾರೆ. ಅದನ್ನ ನಾವು ಸ್ವಲ್ಪ ಪರಿಶೀಲನೆ ಮಾಡ್ಲಕ್ಕೆ ಹಚ್ತೀವಿ, ಮಾಡಿ ಅದನ್ನ ಏನಾದರೂ ಕ್ರಮ ತೊಗೊಳಕ್ ಹಾಕ್ತೀವಿ.
ತಾಳಿಕೋಟೆ ಒಳಗೆ ಕಾರ್ಮಿಕ ಆಫೀಸ್ ಎಷ್ಟು ದಿವಸ ಅಲ್ಲಿ ಚಾಲು ಇರ್ತೈತಿ, ಎಷ್ಟು ದಿವ್ಸ ಬಂದ್ ಇರ್ತೈತಿ ಅನ್ನೋ ಗಮನಕ್ಕೆ.
ಹೆಚ್ಚಾನ್ ಹೆಚ್ಚ ಬಂದ್ ಆದತ್ ಅನ್ನುವಂಥ ಲೆಕ್ಕನೆಗೆ ಎಲ್ಲರೂ ಹೇಳ್ತಾರ, ಚಾಲು ಇಲ್ಲೇ ಅಂತ ಹೇಳ್ತಾರ.
ಅದೇ ಬ ಚಾಲು ಇಲ್ಲ ಅಂತ ಹೇಳ್ತಾರೆ ರೀ.
ಹಾ,
ಆದ್ರೆ ವಾರದಾಗ ಮೂರು ದಿವಸ ಚಾಲು ಇರ್ಬೇಕಂತ ಕೇರಿ ಜ ಸ
ಅಲ್ಲ, ಅದು ಗೌರ್ಮೆಂಟ್ ರೂಲ್ಸ್ ಏನಾದತ್ತ ವಾರದಾಗ ಮೂರ್ ದಿನ ಏನದ ಚಾಲು ಇರ್ಬೇಕಂತೇಳಿ, ಮೂರ್ ದಿವ್ಸನೂ ಇಲ್ರಿ, ಯಾರು ಬರೋದೇ ಇಲ್ಲ ಅಂತ ಹೇಳಲಾಗತ್ತಾರ ಇಲ್ಲಿ.
ಅದಕ್ಕೆ ನೀವು ಸ್ವಲ್ಪ ಸರ್ಕಾರಕ್ಕೆ ಗಮನಕ್ಕೆ ತರಬೇಕು.
ನಾವು ಸರ್ಕಾರ ಗಮನಕ್ಕಿಲ್ರಿ, ಸಂತೋಷ್ ಲಾಡ್ ಅವ್ರು ಏನದಾರಲ್ಲ ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ, ಒಂದ್ ಮನವಿ ಹಾಕ್ತಾ ಇದ್ದೀವಿ ನಾವು ಎಲ್ಲರೂ ಕೂಡ ನಮ್ಮ ಸಂಘಟನೆ ವತಿಯಿಂದ.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಲಾಲ್ ಸಾಬ್ ಅಲಿ ಸಾಬ್ ಕೋರ್ಬು, ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಿ ವಿಭಾಗ ಸಂಘಟನೆಗಳ ಒಕ್ಕೂಟ ಜಿಲ್ಲಾಧ್ಯಕ್ಷರು.
ಓಕೆ,
ಮಾತೇನು ಹೇಳಕ್ಕೆ ಬಯಸ್ತೀನಪ್ಪ ಅಂತಂದ್ರೆ, ನಮ್ಮ ಬೀದಿ ಬದಿಯ ಒಕ್ಕೂಟದಿಂದ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಲಾಲ್ ಸಾಬ್ ಕೊರ್ಬುಯವರು ಇದೊಂದು ತಮ್ಮ ಶ್ರಮಪಟ್ಟು ಎಲ್ಲ ತಾಲೂಕುಗಳಿಗೂ ಅಡ್ಡಾಡಿ ಇದು ಲೇಬರ್ ಕಾರ್ಡನ್ನ ಎಲ್ಲಾನು ಕಾರ್ಮಿಕರಿಗೆ ಕಾರ್ಡ್ ಅಂತ ತಿಳ್ಕೊತಾರ, ಬೀದಿ ವ್ಯಾಪಾರಸ್ಥರಿಗೆ ಲೇಬರ್ ಕಾರ್ಡ್ ಅಂತೇಳಿ ಒಂದು ಬೇರೆ ಸಪ್ರೇಟ ಅದೊಂದು ಗೌರ್ಮೆಂಟ್ ಸ್ಕೀಮ್ ಮಾಡಿದ್ಕೋಸ್ಕರ ಅದನ್ನು ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ತಾಲೂಕುಗಳಿಗೂ ಗಮನಕ್ಕೆ ತಂದು ಎಲ್ಲ ತಾಲೂಕುದಾಗೂ ಮಾಡಾಕತ್ತಾರ. ಅವ್ರಿಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನು ಹೇಳಕ್ ಬಯಸ್ತೀನಿ ಈ ಸಂದರ್ಭದಲ್ಲಿ. ಮತ್ತು ಇನ್ನುಳಿದ ಯಾರೇ ಬೀದಿ ವ್ಯಾಪಾರಸ್ಥರು ಕನ್ಫ್ಯೂಸ್ ಆಗ್ಯದ, ನಮ್ಮ ಹತ್ರ ಲೇಬರ್ ಕಾರ್ಡ್ ಅದ ಲೇಬರ್ ಕಾರ್ಡ್ ಅದ ಅಂತ ಹೇಳ್ತಾರ. ಆ ಲೇಬರ್ ಕಾರ್ಡ್ ಎದಕ್ಕೂ ಕೆಲ್ಸಕ್ಕೆ ಬರಂಗಿಲ್ಲ. ಅವರು ದಯವಿಟ್ಟು ಯಾ ವ್ಯಾಪಾರ ಮಾಡ್ತಾರ ಆ ವ್ಯಾಪಾರಲಿಂದಾನೇ ಅವ್ರಿಗೆ ಬೀದಿ ಬೀದಿ ವ್ಯಾಪಾರಸ್ಥರಂತ ಒಂದು ಲೇಬರ್ ಕಾರ್ಡ್ ಸಪ್ರೇಟ್ ಬರ್ತದ, ಅದನ್ನು ಮಾಡಿಸ್ಬೇಕಾಗಿ ನಾನು ಈ ನಮ್ಮ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊತೀನಿ.
Smart card.
ಧನ್ಯವಾದಗಳು. ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ನಿಮ್ಮ ಹೆಸರು ಸರ್?
ಮಹಬೂಬ್ ಕುಳಗೇರಿ.
ನಮ್ಮ ಜಿಲ್ಲಾಧ್ಯಕ್ಷರಾದ ಮಹಬೂಬ್ ಸಾಬ್ ಅವ್ರಿಗೆ ಅವರಿಗೆ ಧನ್ಯ ನಮಸ್ಕಾರಗಳು. ಮತ್ತು ನಮ್ಮ ಮಹಬೂಬ್ ಸಾಬ್ ಕುಳಗೇರವ್ರಿಗೆ ಅವ್ರಿಗೆ ನನ್ನ ನಮಸ್ಕಾರಗಳು. ಮತ್ತು ನಮ್ಮ ತಿಮ್ಮಣ್ಣ ನಾಗವಾಡ ಅವ್ರಿಗೆ ನನ್ನ ನಮಸ್ಕಾರಗಳು. ಈ ನಮ್ಮ ಬೀದಿ ಬದಿ ವ್ಯವಹಾರದ ಒಕ್ಕೂಟದ ಏನು ಸದಸ್ಯರು ಅದಾರ, ಅವರಿಗೆ ಯಾರು ಲೇಬರ್ ಕಾರ್ಡ್ ಇಲ್ಲ. ನಮ್ಮ ಬಿಜಾಪುರದ ವತಿಲಿಂತ ಇದರ್ಲಿಂತ ನಮ್ಮ ಜಿಲ್ಲಾಧ್ಯಕ್ಷರು ಬಂದಾರ. ನಮ್ಮ ಬೀದಿ ಬದಿ ವ್ಯವಹಾರದ ಒಕ್ಕೂಟ ಅವ್ರಿಗೆ ಒಂದು ಇದು ಗೌರ್ಮೆಂಟ್ದ ಸವಲತ್ತುಲಿಂತ ಲೇಬರ್ ಕಾರ್ಡ ಹಾಂ ಹಾಂ ಡಿಪಾರ್ಟ್ಮೆಂಟ್ಲಿಂತ ಈಗ ಒಂದು ಲೇಬರ್ ಕಾರ್ಡ ಇದು ಗೌರ್ಮೆಂಟ್ಲಿಂತ ಆದೇಶ ಆಗೈತಿ, ಇವರಿಗೆ ಮಾಡಿಸ್ಬೇಕಂತೇಸಿ ಅದು ಎಲ್ಲ ತಿಳಿದು ನಮ್ಮ ಅದೇ ಎಲ್ಲ ನಮ್ಮ ಎಷ್ಟು ಇದು ಅದಾರ ಬೀದಿ ಬದಿ ವ್ಯವಹಾರಸ್ಥರಿಗೆ ಎಲ್ಲರಿಗೆ ಲೇಬರ್ ಕಾರ್ಡ್ ಆಗಬೇಕು ಅಂತ ಕೇಸಿ ಏನೈತಿ ಅವರು ಬಂದು ಕೇಸಿ ಎಲ್ಲ ಇದು ತೊಗೊಂಡು ಬಂದು ನಿಂತು ಮಾಡಿಸ್ಕೊಟ್ಟು ಹೋಗ್ಬೇಕಂತ ಕೇಸಿ ಬಂದಾರ.
ಡಿಪಾರ್ಟ್ಮೆಂಟ್ದವ್ರು ಬಂದಾರ, ಡಿಪಾರ್ಟ್ಮೆಂಟ್ನವ್ರು ಬಂದಾರ. ಹಾಂ, ಎಷ್ಟು ಮಂದಿ ಬೀದಿ ವ್ಯಾಪಾರಸ್ಥರು ಅದಾರ,
ಅವರಿಗೆ ನನ್ನ ಧನ್ಯವಾದಗಳು.
ಯಾರ್ಯಾರು ಮಾಡ್ಕೊಂಡಿಲ್ಲ?
ಅದಕ್ಕೆ ಈಗ ಏನು ಮುಂದೆ ಯಾರೂ ಲೇಬರ್ ಕಾರ್ಡ್ ಇಲ್ಲ, ಅವ್ರದ್ದು ಏನೈತಿ ಬಂದು ಕೇಸಿ ಎಲ್ಲರೂ ಬಂದು ತಗೊಳ್ತಾ ಲೇಬರ್ ಕಾರ್ಡ್ ಪೂರ ಸಂಘಟನೆ ಅವರು ಯಾರ ಬಳಿ ಇಲ್ಲ.
ಮಾ ಮಾ ಇಲ್ಲಿ ಮಾ ಮಾರ್ಕೆಟ್ನಾಗ
ಇಲ್ಲಿ ಇಲ್ಲಿ ಕಾಯಿಪಲ್ಯ ಮಾರ್ಕೆಟ್ನಲ್ಲಿ ಬಂದ ಕೇಸ್ ಏನೈತಿ, ಇಲ್ಲೇ ಸದ್ದಮ್ಮ ಅವ್ರ ಬೆಳಿಗ್ಗೆ ಅಂಗಡಿಯಲ್ಲಿ ಏನೈತಿ ಲೇಬರ್ ಕಾರ್ಡ್ ಮಾಡಿಸೋದು ಇದು ಮಾಡೀವಿ.
ಬಂದು
ಆಫೀಸ್ ಅಲ್ಲಿ ಬಂದ ಕೇಸ್ ಏನೈತಿ ಎಲ್ಲಾರು ಬಂದು ಯಾರ್ಯಾರಿಲ್ಲ ಎಲ್ಲಾರು ಬಂದು ಕೇಸ್ ಮಾಡ್ಕೊಂಡು ಹೋಗ್ಬೇಕು.
ಹೋಗ್ಬೇಕು. ಓಕೆ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಬಡೆ ಸ್ವಾಮಿ ಸಬ್ ಚೌಧರಿ.
ಓ,
ತಾಳಿಕೋಟೆಯಲ್ಲಿ ಮಾರ್ಕೆಟಿನಲ್ಲಿ ಸದ್ದಾಮ್ ಅಂಗಡಿ ಬಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಕಾರ್ಡ್ ಅಂತೇಳಿ ಕಿಶ ಮಾಡ್ಸಕತ್ತೇವ್ರಿ. ಅದಕ್ಕೆ ಐತಿ ಬೀದಿ ಬದಿ ವ್ಯಾಪಾರಿಗಳ ಯಾರೇ ಆಗಲಿ ಎಲ್ಲರೂ ಬಂದು ಐತಿ ಬೀದಿ ಬದಿ ವ್ಯಾಪಾರಿಗಳ ಕಾರ್ಡನ್ನು ಮಾಡಿಸ್ಕೊಂಡು ಹೋಗ್ಬೇಕಾಗಿ, ಲೇಬರ್ ಕಾರ್ಡ್ ಮಾಡಿಸ್ಕೊಂಡು ಹೋಗ್ಬೇಕಾಗಿದೆ ಅಂತ ಕೇಳ್ಕೊಳಕತ್ತೀವಿ ರೀ ನಾವು.
ಲೇಬರ್ ಕಾರ್ಡ್ ಅದಕ್ಕೆ ಏನೇನು ಹತ್ತಾವ?
Aadhaar card, ration card, bank passbook, ಒಂದು ಫೋಟೋ ಇವು ಕಡ್ಡಾಯವಾಗಿ ತೊಗೊಂಬರ್ಬೇಕು ರೀ.
ಜೆರಾಕ್ಸ್.
ಜೆರಾಕ್ಸ್ಗಳು ತಂದು ಕಿಶನ್ರ ಇಲ್ಲಿ ಬಂದು ಕಿಶನ್ ಸದ್ದಾಮ ಅಂಗಡಿ ಬಲ್ಲಿ ಇಲ್ಲಿ ಮಾಡ್ಸಾಕತ್ತೀವಿ. ಬಂದು ಕಿಶನ್ ಐತಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ಕಿಶನ್ದ ಕಳಕಳಿಯಿಂದ ಕೇಳ್ಕೊತೀವಿ.
ನಿಮ್ಮ ಹೆಸರು?
ಜುಮ್ಮಣ್ಣ ಬಿ ನಾಲತೋಡ, ತಾಳಿಕೋಟಿ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರು. ತಾಳಿಕೋಟಿ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಜಿಲ್ಲಾಧ್ಯಕ್ಷರಾದ ಲಾಲ್ ಸಾಬ್ ಕರುಗಳಿಗೆ ತುಂಬ ಹೃದಯ ಧನ್ಯವಾದಗಳು.
ಮೈಬೂಬ್.
ಮೈಬೂಬ್ ಕುಳಗೇರಿ ಮುದ್ದೇಬಿಹಾಳ ತಾಲೂಕು ಬ್ಲಾಕ್ ಅಧ್ಯಕ್ಷರಿಗೆ ತುಂಬ ಹೃದಯ ಧನ್ಯವಾದಗಳು. ಬಡೆ ಸಾಬ್ ಚೌಧರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ತಾಳಿಕೋಟೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಇಲ್ಲಿ ಸಭೆ ಅಂದ್ರೆ ಏನು ನಡೆದಿದೆ ಅಂದ್ರೆ ಲೇಬರ್ ಕಾರ್ಡ್ ಮಾಡಾಕತ್ತಾರ್ರಿ.
ಈ ಕಡೆ ಬರ್ರಿ.